ಭಾರತ ದೇಶದ ಕಟ್ಟಕಡೆಯ ಹಳ್ಳಿಗಳಿಗೂ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಪ್ರತಿದಿನ ಬೊಬ್ಬಿಡುತ್ತಿವೆ. ಆದರೆ ಚಿಕ್ಕಮಗಳೂರು ನಗರದ ಪ್ರಕಾಶ್ ರೆಸಿಡೆನ್ಸಿಯಲ್ ಎನ್ಕ್ಲೇವ್ ಎಐಟಿ ಕಾಲೇಜು ಹಿಂಭಾಗ ಜ್ಯೋತಿನಗರ ವಾರ್ಡ್ ನಂಬರ್ 24 ಮೂಲ ಸೌಕರ್ಯಗಳಿದ್ದರೂ ಸರಿಯಾದ ನಿರ್ವಹಣೆಯಿಲ್ಲದೆ ಹಿನ್ನಡೆಯಾಗುತ್ತಿರುವುದು ದುರದೃಷ್ಟಕರ. ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಬೀದಿ ದೀಪ, ಶೌಚಾಲಯ ನಿರ್ಮಾಣ ಮತ್ತು ವಾರ್ಡ್ಗಳ ನಿರ್ವಹಣೆ ಸೇರಿದಂತೆ ಬಹುತೇಕ ಯಾವ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸದೇ ಇರುವ ಹಿನ್ನೆಲೆಯಲ್ಲಿ ಅಭಿವೃದ್ಧಿ ಎಂಬುದು ಮರೀಚಿಕೆಯಾಗಿದೆ. ಸ್ಥಳೀಯರು ಮಾತನಾಡಿ, ನಮ್ಮ ವಾರ್ಡ್ನಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಗುಂಡಿಗಳಿಂದ ತುಂಬಿದೆ, ನೀರಿನ ವ್ಯವಸ್ಥೆ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇದ್ದರೂ ನಿರ್ವಹಣೆಯ ಕೊರತೆಯಿಂದ ಹೂಳು ತುಂಬಿದೆ, ಪಾರ್ಕ್ ತುಂಬೆಲ್ಲ ಗಿಡಗಂಟೆಗಳು ತುಂಬಿಕೊಂಡಿದ್ದು ಸ್ವಚ್ಛತೆ ಮರೀಚಿಕೆಯಾಗಿದೆ, ವಿದ್ಯುತ್ ಕಂಬಗಳು ಇದ್ದರೂ ಕಂಬಗಳಲ್ಲಿ ಬೀದಿ ದೀಪಗಳಿಲ್ಲ ಎಂದು ಇಂದು ವಾರ್ಡ್ಗೆ ಭೇಟಿ ನೀಡಿದ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರಿಗೆ ಸ್ಥಳೀಯರು ತಮ್ಮ ವಾರ್ಡ್ನ ಸಮಸ್ಯೆಯನ್ನ ಹೇಳಿಕೊಂಡರು.
ಬೇಸಿಕ್ ನೀಡ್ಸ್ ಇಲ್ಲ ಮನುಷ್ಯರು ವಾಸ ಮಾಡೋಕ್ಕೆ. ಬೇಸಿಕ್ ನೀಡ್ಸ್ ಅಂತ ನೀವೇನು ಕರಿತೀರಿ, ರಸ್ತೆ, ನೀರು, ಲೈಟು, ಇದು ಮೂರು ಸ್ಟಾರ್ಟಿಂಗಲ್ಲೇ ಇಲ್ಲ. ಇಲ್ಲಿ ಎಲ್ಲರೂ ಮನೆ ಕಟ್ಟಿರೋದು 2 ಫ್ಲೋರು, 3 ಫ್ಲೋರ್ ಕಟ್ಟಿದ್ದಾರೆ. ಕೋಟಿಗಟ್ಟಲೆ ಮನೆ ಕಟ್ಕೊಂಡಿದ್ದೀವಿ, ಲಕ್ಷಗಟ್ಟಲೆ ಟ್ಯಾಕ್ಸು, ಸಾವಿರಾರು ಗಟ್ಟಲೆ ಟ್ಯಾಕ್ಸ್ ಕಟ್ತೀವಿ. ನೀವು ಟ್ಯಾಕ್ಸ್ ಕಟ್ಟಿದ್ದಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಮುನ್ಸಿಪಾಲಿಟಿ ಅಧ್ಯಕ್ಷರು ರಿಕ್ವೆಸ್ಟ್ ಮಾಡ್ತೀವಿ. ನಮ್ಗೆ ಯಾರ್ದೋ ಮೂಲಕ ಮಾಹಿತಿ ಬಂತು, ಈಗ ಬಂದಿರೋ ಅಧ್ಯಕ್ಷರು ಭಾರಿ ಉತ್ಸುಕತೆಯಲ್ಲಿದ್ದಾರೆ, ಸಿಟಿ ಕ್ಲೀನ್ ಬಗ್ಗೆ ಎಲ್ಲ ಭಾರಿ ಆಸಕ್ತಿ ಇದೆ ಅಂತ ಹೇಳಿದ್ದಕ್ಕೆ ನಾವು ಅವ್ರಿಗೆ ಮನವಿ ಕೊಟ್ಟು ಇಲ್ಲಿ ಬರೋಕ್ಕೆ ಪ್ರಯತ್ನ ಚೈತ್ರ ಮೇಡಮ್ ಥ್ರೂ ಮಾಡಿದ್ದೀವಿ.
ಪ್ರಾಬ್ಲಮ್ ಆಗಿರೋದ್ರಿಂದ ಇಲ್ಲಿ 2 ಹಾಸ್ಟೆಲ್ಗಳು ಕೊಟ್ಟಿದ್ದಾರೆ CA ಜಾಗದಲ್ಲಿ. ಈ ಹಾಸ್ಟೆಲ್ 350ರಿಂದ 400 ಮಕ್ಳುಗಳಿದ್ದಾರೆ. ಅವ್ರು ಪ್ರತಿದಿನನೂ ಅವ್ರಿಗೆ ಓಡೋದಕ್ಕೂ ಹಿಂಸೆ ಆಗಿದೆ. ಮತ್ತೆ ಜೊತೆಗೆ ಆ ಬೆಟ್ಟದ ಮೇಲೆ ಒಂದು ಹಾಸ್ಟೆಲ್ ಕೊಟ್ಟಿದ್ದಾರೆ. ನನಗೆ ನೋಡೋದಕ್ಕೆ ಕಣ್ಣೀರ್ ಬರುತ್ತೆ. ಆ ಮಕ್ಳಿಗೆ ಹೋಗೋದಕ್ಕೆ ಒಂದು ರಸ್ತೆ ಸಮೇತ ಇಲ್ಲ.
ಜೊತೆಗೆ ಈ ರಸ್ತೆ ಏನಾಗಿದೆ ಅಂದ್ರೆ, ನಾವು ಓಡಾಡಿ ಪ್ರತಿನಿತ್ಯ ನಾವು ಮನೆ ಕಟ್ಟಿ ಹಾಳಾಗಿರೋ ರಸ್ತೆ ಅಲ್ಲ, ಇಲ್ಲಿ ಮೇಲ್ಗಡೆ ಬೆಟ್ಟದಿಂದ ಮಣ್ಣೊಡೆದು ಟಿಪ್ಪರ್ಗಳು ಓಡಾಡಿ ಹಾಳಾಗಿರೋ ರಸ್ತೆ. ದಯವಿಟ್ಟು ಇದಕ್ಕೆ ನಮಗೆ ಪರಿಹಾರ ಬೇಕು. ಮತ್ತೆ ಎಲ್ಲಾ ಚರಂಡಿಗಳು ಬ್ಲಾಕ್ ಆಗಿದೆ. ಇಲ್ಲಿ ಕಾಡು ಪ್ರಾಣಿಗಳ ಕಾಟ ಇದೆ, ಚಿರತೆ ಇದೆ, ಕಾಡಂದಿ ಇದೆ, ಮುಳ್ಳಂದಿ ಇದೆ, ನಾವೆಲ್ಲ ಕಣ್ಣಾರೆ ನೋಡಿರೋ ಅಂತದ್ದು.
ಅಲ್ಲ, ಇದು ಚಿರ್ಚೆ ಗುಡ್ಡ ಅಂತಲೇ ಫೇಮಸ್.
ಹಾಗಾಗಿ ದಯವಿಟ್ಟು ನಗರಸಭೆ ಇದಕ್ಕೆ ಸ್ಪಂದಿಸ್ಬೇಕು.
ಬೇಸಿಕ್ ಫೆಸಿಲಿಟೀಸ್ ಏನೇ ಲ್ಯಾಕ್ ಆಗಿದೆ ಈ ಲೇಔಟಲ್ಲಿ. ಎಲ್ಲೇ ಹೋದ್ರೂ ಮಿನಿಮಮ್ ನೀರಿನ ವ್ಯವಸ್ಥೆ ಮತ್ತು ರಸ್ತೆ, ಚರಂಡಿ, ಮತ್ತು ಲೈಟಿನ ವ್ಯವಸ್ಥೆ ಅದು ತುಂಬ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಇರುತ್ತೆ. ಇಲ್ಲಿ ವಿದ್ಯಾರ್ಥಿ ಹಾಸ್ಟೆಲ್ಸ್ ಇರೋದ್ರಿಂದ ಮತ್ತು ಚಿಕ್ಕ ಮಕ್ಕಳುಗಳು ತುಂಬ ಸ್ಕೂಲ್ಗೆ ಹೋಗೋದು ಬರೋದೆಲ್ಲ ಇರುತ್ತೆ. ರಾತ್ರಿ 7 ಗಂಟೆ ಆದಮೇಲೆ ಇಲ್ಲಿ ಎಷ್ಟು ಡಾರ್ಕ್ ಇರುತ್ತೆ ಅಂದರೆ ರಸ್ತೆನೂ ಸರಿ ಕಾಣಲ್ಲ, ಪ್ಲಸ್ ನಾಯಿಗಳ ಕಾಟನೂ ಇದೆ ಇಲ್ಲಿ. ನಾಯಿಗಳು ಕಾಟ ಇರೋದ್ರಿಂದ ಅದ್ರ ಬಗ್ಗೆನೂ ಸ್ವಲ್ಪ ಗಮನ ವಹಿಸಿ ಅದಕ್ಕೂ ಪರಿಹಾರ ಕೊಡಬೇಕಂತ ನಾವು ವಿನಂತಿ ಮಾಡ್ಕೋತಿದ್ದೀವಿ.
ನಗರಸಭೆ ಅಧ್ಯಕ್ಷರು ಮಾತನಾಡಿ, ನಾನು ಇಂದು ವಾರ್ಡ್ನೆಲ್ಲ ಸುತ್ತಾಡಿ ಬಂದಿದ್ದೇನೆ. ಇಲ್ಲಿ ಅನೇಕ ಸಮಸ್ಯೆಗಳಿದ್ದು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿ ಮಾತನಾಡಿದರು.
ಇವತ್ತೇನು ಪ್ರಕಾಶ್ ಲೇಔಟಿನ ಏನು ಸಮಸ್ಯೆಗಳಿತ್ತು, ಅದನ್ನು ನಮ್ಮ ಎಲ್ಲ ಸದಸ್ಯರುಗಳು ಬಂದು ನನ್ನ ಮುಂದೆ ಹೇಳಿದ್ದಾರೆ. ಅದು ಸಮಸ್ಯೆನ ಆಲಿಸಿದಾಗ ಒಂದು ಸ್ವಲ್ಪ ಇಲ್ಲಿ ಸಮಸ್ಯೆ ಇದೆ ಅಂತ ನನಗೆ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಪಾರ್ಕ್ ನೋಡಿದೆ, ಪಾರ್ಕಲ್ಲಿ ತುಂಬ ಎಲ್ಲ ಗಿಡಗಳು ಎಲ್ಲ ಬೆಳೆದು ತುಂಬ ಕೆಟ್ಟದಾಗಿ ಇದೆ ಪಾರ್ಕು. ಅದನ್ನು ನಾನು ಇನ್ನು 26ರ ನಂತರ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಅದನ್ನು ಗ್ಯಾರಂಟಿ ನಾನು ಮಾಡಿಕೊಡ್ತೀನಿ.
ಇಲ್ಲಿ ಸ್ಥಳೀಯರ ಸಮಸ್ಯೆಗಳು, ಇಲ್ಲಿ ನಿವಾಸಿಗಳ ಸಮಸ್ಯೆಗಳು, ಕುಡಿಯೋ ನೀರಿನ ಸಮಸ್ಯೆ ಮತ್ತು ವಿದ್ಯುತ್ ಸಮಸ್ಯೆ, ಸ್ಟ್ರೀಟ್ ಲೈಟ್ ಸಮಸ್ಯೆಗಳಿದೆ. ಮತ್ತು ಒಂದಷ್ಟು ನಿವೇಶನಗಳಲ್ಲಿ, ಖಾಲಿ ನಿವೇಶನಗಳಲ್ಲಿ ಗಿಡ ಗಂಟೆಗಳು ಬೆಳೆದಿದೆ. ಹಾವು, ಚಿರತೆ, ಇನ್ನೊಂದು ಮುಳ್ಳಂದಿ ಅಂತಕ್ಕಂಥ ಪ್ರಾಣಿಗಳು ಇಲ್ಲಿ ಬರ್ತದೆ ಅಂತಕ್ಕಂಥದ್ದು ದೂರು ಅವ್ರದ್ದು. ಕುಡಿಯೋ ನೀರಿನ ಸಮಸ್ಯೆ ಇರ್ತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಅಧ್ಯಕ್ಷರು ಏನು ಭರವಸೆ ಕೊಟ್ಟಿದ್ದಾರೆ, ಕುಡಿ ನೀರಿನ ಸಮಸ್ಯೆ ಈಗ ಸದ್ಯದಲ್ಲೇ ನಮ್ಮ ಸಂಬಂಧಪಟ್ಟ ಇಂಜಿನಿಯರ್ನ ಕರ್ಕೊಂಬಂದು ಇಲ್ಲಿ ಪರಿಶೀಲನೆ ಮಾಡಿ ಕುಡಿ ನೀರು ಸಮಸ್ಯೆನ ಯಾವ ರೀತಿಯಾಗಿ ನಾವು ನಿವಾರಣೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಅವರೊಟ್ಟಿಗೆ ನಾವು ಚರ್ಚೆ ಮಾಡಿ ಆದಷ್ಟು ಬೇಗ ಆ ಕುಡಿಯೋ ನೀರಿನ ವ್ಯವಸ್ಥೆನ ಸರಿಪಡಿಸ್ಕೊ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಕೊಡ್ತೀವಿ.